ಗೃಹಿಣಿಯರಿಗೆ ಮನೆ ಕ್ಲೀನ್ ಮಾಡೋದೇ ಒಂದು ಕಷ್ಟ. ಎಷ್ಟೇ ಕ್ಲೀನ್ ಮಾಡಿದರೂ ಈ ಹಲ್ಲಿಗಳ ಕಾಟ, ಜಿರಳೆಗಳ ಕಾಟ ಜಾಸ್ತಿ ಆಗ್ತವೆ. ಇವತ್ತು ನಮ್ಮ ವಿಡಿಯೋದಲ್ಲಿ ಡೋಲೋ ಮಾತ್ರೆಯಿಂದ ಒಂದು ಜಿರಳೆ ಜಿರಳೆ ಮರಿಗಳು ಕೂಡ ಇರೋದಿಲ್ಲ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಹೊಸ ಟಿಪ್ಸ್ಗಳನ್ನ ತಂದಿದ್ದೀನಿ. ಬನ್ನಿ ನೋಡ್ಕೊಂಬರೋಣ. ನಾನೊಂದು ಪಾತ್ರೆಯಲ್ಲಿ ಈರುಳ್ಳಿ ಸಿಪ್ಪೆನ ಚೆನ್ನಾಗಿ ತೊಳೆದು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕ್ಲೀನ್ ಆಗಿದೆ. ಈಗ ಈ ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು, ಒಂದೇ ಒಂದು ಒಂದು ಉದ್ದ ಗ್ಲಾಸಲ್ಲಿ ನೀರು ಹಾಕಿ ಸ್ವಲ್ಪ ಅಗಸೆ ಕಾಳನ್ನು, ಒಂದೆರಡು ಚಮಚದಷ್ಟು ಅಗಸೆ ಕಾಳನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿಬೇಕು. ಈ ನೀರು ಸ್ವಲ್ಪ ಮಂದ ಬರೋವರೆಗೂ ನಾವು ಈ ನೀರನ್ನು ಕುದಿಸ್ಕೋಬೇಕು. ಈರುಳ್ಳಿ ಸಿಪ್ಪೆಯಲ್ಲಿ ಎಷ್ಟು ಕಲರ್ ಇರುತ್ತೆ ನೋಡಿ. ನೀರಿಗೆ ಹಾಕಿ ಇದನ್ನು ಕುದಿಸಿದ ತಕ್ಷಣ ಕಲರ್ ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇದೆ ನೋಡಿ. ಅದರ ಕಲರೆಲ್ಲ ಬಿಟ್ಕೊಂಡಿದೆ. ಹಾಗೆ ಈ ಒಂದು ನಾವು ಹಾಕಿರೋ ಅಗಸೆ ಕಾಳಿನ ಲೋಳೆ ಅಂಶ ಎಲ್ಲ ಮೇಲೆ ತೇಲ್ತಾ ಇದೆ ನೋಡಿ. ಈಗ ಇದು ರೆಡಿ ಆಯಿತು. ಈಗ ತಣ್ಣಗಾದ ಮೇಲೆ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಸಿಪ್ಪೆ ಹಾಗೂ ಅಗಸೆ ಕಾಳು ಮಿಕ್ಸ್ ಆಗಿ ಚೆನ್ನಾಗಿ ನೋಡಿ ಈ ಥರ ಜೆಲ್ ಥರ ರೆಡಿಯಾಗಿದೆ. ಇದನ್ನು ವಾರಕ್ಕೊಂದು ಸಲ ನಾವು ತಲೆಗೆ ಹಚ್ಕೊಳ್ಳೋದ್ರಿಂದ ಕೂದಲು ಕಪ್ಪಾಗೋದ್ರ ಜೊತೆಗೆ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಈ ಜೆಲ್ಲನ್ನು ಹಚ್ಚಿ ಅರ್ಧ ಗಂಟೆ ಬಿಡಬೇಕು. ನಂತರ ನಾವು ತಲೆ ತೊಳ್ಕೊಬೇಕು. ಶೈನಿಂಗ್ ಆಗುತ್ತೆ, ಕಪ್ಪಾಗುತ್ತೆ, ಹಾಗೆ ಕೂದಲು ಕೂಡ ಉದುರೋದಿಲ್ಲ. ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಟ್ರೈ ಮಾಡಿ ನೋಡಿ ಗೃಹಿಣಿಯರೇ. ನಾನಿಲ್ಲಿ ಐದೇ ನಿಮಿಷದಲ್ಲಿ ಮೊಟ್ಟೆ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಪಾತ್ರೆಯಲ್ಲಿ ನಾಲ್ಕು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಮೊಟ್ಟೆ ಕ್ರ್ಯಾಕ್ ಆಗದಿರ ತುಂಬ ಚೆನ್ನಾಗಿ ಬೇಯುತ್ತೆ ಉಪ್ಪನ್ನು ಹಾಕಿದರೆ. ನಾವು ಐದು ನಿಮಿಷದಲ್ಲಿ ಮೊಟ್ಟೆನ ತುಂಬ ಚೆನ್ನಾಗಿ ಬೇಯಿಸ್ಕೋಬೋದು ನೋಡಿ. ಮೂರು ನಿಮಿಷ ದೊಡ್ಡ ಉರಿಯಲ್ಲಿ ಕುದಿಸ್ಕೋಬೇಕು. ಪ್ಲೇಟನ್ನು ಮುಚ್ಚಿ ದೊಡ್ಡ ಉರಿಯಲ್ಲಿ ಕುದಿಸ್ಕೊಬೇಕು. ಎರಡು ನಿಮಿಷ ನೋಡಿ, ಮೂರು ನಿಮಿಷ ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದಿಬೇಕು. ಎರಡು ನಿಮಿಷ ಸ್ಟೌವನ್ನು ಆಫ್ ಮಾಡಿ ಪ್ಲೇಟನ್ನು ಮುಚ್ಚಬೇಕು. ನೋಡಿ, ಸ್ಟೌವನ್ನು ಆಫ್ ಮಾಡ್ತಾಯಿದ್ದೀನಿ. ಎರಡು ನಿಮಿಷಗಳ ಕಾಲ ಪ್ಲೇಟನ್ನು ಮುಚ್ಚೇ ಇರಬೇಕು. ನಂತರ ತಣ್ಣಗಾದ ಮೇಲೆ ಇವಾಗ ಮೊಟ್ಟೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬೇಯ್ದಿದೆ. ನಾವು ಗ್ಯಾಸನ್ನು ಕೂಡ ಉಳಿಸ್ಬೋದು. ಒಂದು ಇಪ್ಪತ್ತು ನಿಮಿಷಗಳ ಕಾಲ ನಾವು ಮೊಟ್ಟೆ ಬೇಯಿಸೋಕ್ಕಿಟ್ಟರೆ ಗ್ಯಾಸೆಲ್ಲ ವೇಸ್ಟ್ ಆಗುತ್ತೆ. ಗ್ಯಾಸನ್ನು ಕೂಡ ಉಳಿಸ್ಬೋದು ನೋಡಿ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಾವು ತೋರಿಸಿರುವ ವಿಧಾನದಲ್ಲೇ ನೀವು ಮೊಟ್ಟೆನ ಬೇಯಿಸ್ಕೊಳ್ಳಿ. ನೋಡಿ, ಮೊಟ್ಟೆ ಸ್ವಲ್ಪ ಕೂಡ ಕ್ರ್ಯಾಕ್ ಆಗದಿರ ನೀಟಾಗಿ ಓಪನ್ ಆಗುತ್ತೆ. ಉಪ್ಪನ್ನು ಕೂಡ ಹಾಕಿರೋದ್ರಿಂದ ಸಿಪ್ಪೆ ನೀಟಾಗಿ ಎದ್ದು ಬರುತ್ತೆ, ಸ್ವಲ್ಪ ಕೂಡ ಅಂಟೋದಿಲ್ಲ.
ಒಂದು ಐದಾರು ನಿಮಿಷ ಆದರೆ ಮೊಟ್ಟೆ ಬೇಯಿಸಿ ಗೊಜ್ಜುನು ಕೂಡ ರೆಡಿ ಮಾಡ್ಬೋದು. ನಾಲ್ಕು ಮೊಟ್ಟೆ ರೆಡಿ ಆಯಿತು. ಈರುಳ್ಳಿ ಗೊಜ್ಜು ರೆಡಿಯಾಗಿದೆ. ಈರುಳ್ಳಿ ಟೊಮೊಟೊ ಹಾಕಿರೋ ಗೊಜ್ಜು ರೆಡಿಯಾಗಿದೆ. ಮೊಟ್ಟೆನ ಹಾಕ್ಕೊಂಡು ಇದಕ್ಕೆ ಮೊಟ್ಟೆ ಹಾಕಿ ಊಟದ ಜೊತೆ ತಿಂತಾಯಿದ್ರೆ ಮಸ್ತಾಗಿರುತ್ತೆ. ತುಂಬ ಬೇಗ ರೆಡಿಯಾಗುತ್ತೆ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಹಸಿ ಮೆಣಸಿನ್ಕಾಯಿ ತಂದಿರ್ತೀವಿ, ಅದರಲ್ಲಿ ಕೆಲವೊಂದು ಹಣ್ಣಾಗಿರುತ್ತೆ, ಕೆಲವೊಂದು ಹಸಿ ಆಗಿರುತ್ತೆ. ಹಣ್ಣಾಗಿರೋದನ್ನ ಸಪ್ರೇಟಾಗಿ ನಾವು ಎತ್ತಿಟ್ಕೊಳ್ಬೇಕು. ಅದನ್ನು ನಾವು ಅಡುಗೆಗಳನ್ನೇ ಯೂಸ್ ಮಾಡ್ಬೋದು. ಕಾಯಿ ಜೊತೆಗೆ ಹಾಕಿದರೆ ಎಲ್ಲವೂ ಬೇಗ ಹಣ್ಣಾಗ್ತವೆ. ಹಾಗಾಗಿ ಹಣ್ಣನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದರ ತೊಟ್ಟನ್ನು ನೀವು ಬಿಸಾಕ್ಬಿಡ್ತೀರಾ, ನೋಡ್ತಾ ಹೋಗಿ ವಿಡಿಯೋನ. ನಾನು ಇದರ ತೊಟ್ಟನ್ನು ಸಪ್ರೇಟ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಬೇಷನಲ್ಲಿ ನೀರು ತುಂಬಿಕೊಂಡಿದ್ದೀನಿ. ಈ ಎಲ್ಲ ತೊಟ್ಟನ್ನು ಬೇಷನ್ಗೆ ಹಾಕ್ಕೊಂಡಿದ್ದೀನಿ. ಒಂದು ನೈಟ್ ಹಾಗೆ ಇಟ್ಬಿಡಿ ಈ ನೀರನ್ನು. ಸ್ವಲ್ಪ ಕೊಳಿಬೇಕು ಆ ತೊಟ್ಟೆಲ್ಲ. ಈಗ ನೋಡಿ, ಒಂದು ನೈಟ್ ಆದಮೇಲೆ ಮೆತ್ತಗಾಗಿದೆ. ಈ ತೊಟ್ಟಲ್ಲಿರೋ ಅಂಶ ಎಲ್ಲ ನೀರಿನಲ್ಲಿ ಬಿಟ್ಕೊಂಡಿದೆ. ಇದನ್ನು ನಾವು ಗಿಡಗಳಿಗೆ ಹಾಕಿದರೆ ಒಂದು ಒಳ್ಳೆ ಲಿಕ್ವಿಡ್, ಗಿಡಗಳಿಗೆ ರೋಗಗಳು ಬರುತ್ತೆ, ಎಲೆಗಳ ಮೇಲೆ ಒಂಥರ ಹಳದಿ ಕಲರ್ ಆಗಿ ಗಿಡಗಳೇ ಸತ್ತೋಗ್ಬಿಡುತ್ತೆ. ಅಂಥ ಸಮಯದಲ್ಲಿ ಇಂಥ ನೀರುಗಳನ್ನು ಮಾಡಿ ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಷ್ಟೇ ಗಿಡಗಳು ಪಾಟ್ಗಳು ಇರಲಿ, ಎಂಥ ಕೆಮಿಕಲ್ ಲಿಕ್ವಿಡ್ ಹಾಕೋದು ಬದಲು ಈ ಥರ ಒಂದು ಲಿಕ್ವಿಡನ್ನು ಮಾಡಿ ನೋಡಿ. ಕೊಳ್ತೋಗಿರುವ ಮೆಣಸಿನ್ಕಾಯಿನೂ ಕೂಡ ಇದ್ರ ಜೊತೆಗೆ ಹಾಕಿ ವಾರಕ್ಕೊಂದ್ಸಲ ಈ ಥರ ಲಿಕ್ವಿಡನ್ನು ಮಾಡಿ ಎಲ್ಲ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳ ಎಲೆಗಳು ಕೂಡ ಕೆಂಪಾಗೋದಿಲ್ಲ, ರೋಗ ಕೂಡ ಗಿಡಗಳಿಗೆ ತಗುಲೋದಿಲ್ಲ. ಈ ಟಿಪ್ಸ್ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಬನ್ನಿ ಮುಂದಿನ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಚಿಕ್ಕದಾಗಿರುವ ಈರುಳ್ಳಿನ. ಮೇಲೆ ಸಿಪ್ಪೆ ತೆಗೆಯೋದು ಬೇಡ, ಮೇಲೆ ಮಾತ್ರ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ವಿಡಿಯೋದಲ್ಲಿ ಈರುಳ್ಳಿಯಿಂದನೇ ಸುಮಾರು ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ಸೊಳ್ಳೆಗಳು ಕಡಿಮೆ ಮಾಡೋಕ್ಕಾಗಿರ್ಬೋದು. ಇವತ್ತು ತೋರಿಸಿರುವುದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಈರುಳ್ಳಿ ಸಿಪ್ಪೆನ ಈ ಥರ ತೆಕ್ಕೊಂಡ್ಬಿಡಿ. ನಿಮ್ಮ ಹತ್ರ ಯಾವುದಾದ್ರೂ ಕೋಲ್ಗೇಟ್ ಪೇಸ್ಟ್ ಜೆಲ್ ಇರ್ಬೋದು ಅಥವಾ ವೈಟ್ ಇರ್ಬೋದು, ಯಾವುದಾದ್ರೂ ಕೋಲ್ಗೇಟ್ ಪೇಸ್ಟನ್ನು ಈ ಥರ ಹಾಕ್ ಹಚ್ಬಿಡಿ. ಕೈಯಿಂದ ಈ ಥರ ಚೆನ್ನಾಗಿ ಹಚ್ಕೊಂಬಿಡಿ. ನಂತರ ಒಂದು ಮೂರು ಲವಂಗನ ತೊಗೊಂಡಿದ್ದೀನಿ. ಇದನ್ನು ತರಿತರಿಯಾಗಿ ಈ ಥರ ಒಂದು ಪೇಪರ್ ಮೇಲೆ ಪುಡಿ ಮಾಡ್ಕೊಳ್ಳೋಣ. ನೋಡಿ, ತರಿತರಿಯಾಗಿ ಆದರೆ ಸಾಕಾಗುತ್ತೆ. ಇದರ ಸ್ಮೆಲ್ಲೆಲ್ಲ ಸ್ವಲ್ಪ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ನೋಡಿ ತರಿತರಿಯಾಗಿ ಪುಡಿ ಮಾಡಿಕೊಂಡು ಈಗ ಈ ಪೇಸ್ಟ್ ಮೇಲೇ ಈ ಥರ ಹಾಕ್ಕೊಳ್ಳೋಣ.
ನೋಡಿ, ಈಗ ಕರ್ಪೂರ ತೊಗೊಳ್ಳಿ. ಪಚ್ಚ ಕರ್ಪೂರ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಕರ್ಪೂರ ತೊಗೊಳ್ಳಿ. ನಾನು ನಾರ್ಮಲ್ ಕರ್ಪೂರನ ಮೂರು ಹಲ್ಲೆ ತೊಗೊಂಡಿದ್ದೀನಿ. ಎರಡು ಹಲ್ಲೆ ಅದ್ರ ಮೇಲೆ ಇಟ್ಕೊಂಡು ಇನ್ನು ಅರ್ಧನ ಈ ಥರ ಪುಡಿ ಮಾಡಿ ಹಾಕ್ಕೊಂಡು ಇನ್ನೊಂದು ಇಟ್ಕೊಂಡು ಬಿಡಿ ಈ ಥರ. ಇದಕ್ಕೆ ಈಗ ಕಡ್ಡಿ ಕೆರೆದು ಹಚ್ಬಿಡಿ ದೀಪನ. ಈ ದೀಪದ ಸ್ಮೆಲ್ಲಿಗೆ ಸಣ್ಣ ಸಣ್ಣ ನುಸಿಗಳು ಬರ್ತಾವಲ್ಲ, ಅವು ಅಂತೂ ಒಂದು ಇರೋದಿಲ್ಲ. ಇದನ್ನು ಸಂಜೆ ಟೈಮಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊಳ್ಳೆಗೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ದೀಪ ಹಚ್ಚುವಾಗ ಲೈಟನ್ನು ಆಫ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಕಿಚನಲ್ಲಾದರೂ ಅಥವಾ ರೂಮಲ್ಲಾದರೂ ಇಟ್ಬಿಡಿ ಈ ದೀಪನ. ಈರುಳ್ಳಿ ಘಾಟ್ ಆಗಿರ್ಬೋದು, ಲವಂಗ ಹಾಕಿರೋದ್ರಿಂದ ಒಂದು ಸೊಳ್ಳೆ ಕೂಡ ಒಳಗಡೆ ಬರೋದಿಲ್ಲ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ವಾರಕ್ಕೆ ಒಮ್ಮೆ ಎರಡು ಸಲ ಈ ದೀಪವನ್ನು ಹಚ್ಚಿದರೆ ಸಾಕು, ಯಾವುದೇ ಆದ ಕೆಮಿಕಲ್ ಆಲ್ಔಟ್ ಅವಶ್ಯಕತೆ ಇರೋದಿಲ್ಲ, ಒಂದು ಸೊಳ್ಳೆ ಕೂಡ ಬರೋದಿಲ್ಲ. ಟ್ರೈ ಮಾಡಿ ನೋಡಿ ಗೃಹಿಣಿಯರೇ, ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ. ಡಾಕ್ಟರ್ ಮಾತ್ರೆ ಕೊಟ್ಟಾಗ ಆ ಮಾತ್ರೆಗಳಲ್ಲಿ ಒಂದು ಎರಡು ಮೆಕ್ಬಿಡುತ್ತೆ, ಹಾಗೆ ಇಟ್ಕೊಂಡಿರ್ತೀವಿ, ಮತ್ತೆ ಅದನ್ನು ನಾವು ತಗೊಳ್ಳೋದಿಲ್ಲ, ಬಿಸಾಕ್ಬಿಡ್ತೀವಿ. ಅದ್ರ ಬದಲು ಮಾತ್ರೆಗಳನ್ನು ಎತ್ತಿಟ್ಕೊಂಡ್ರೆ ಒಂದು ಒಳ್ಳೆ ಟಿಪ್ಸ್ಗಳನ್ನು ಮಾಡ್ಕೊಬೋದು ನೋಡಿ. ನಾನಿಲ್ಲಿ ಒಂದೆರಡು ಮಾತ್ರೆಗಳನ್ನು ಎಕ್ಸ್ಪೈರಿ ಆಗಿರುವ ಮಾತ್ರೆಗಳನ್ನು ತೊಗೊಂಡಿದ್ದೀನಿ ನೋಡಿ. ನೋಡಿ, ಎರಡೇ ಮಾತ್ರೆಗಳಲ್ಲಿ ಸುಮಾರು ಲಿಕ್ವಿಡನ್ನು ಮಾಡ್ಕೋಬೋದು. ಈಗ ಇದನ್ನು ಒಂದು ಪೇಪರಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ತರಿ ತರಿಯಾಗಿ ಪುಡಿ ರೆಡಿಯಾಗಿದೆ. ಒಂದು ಬೌಲಿಗೆ ಈ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ವಿಧಾನ, ಆದರೆ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನಿದಕ್ಕೆ ಒಂದು ಎರಡರಿಂದ ಮೂರು ಚಮಚದಷ್ಟು ಡೆಟಾಯಿಲ್ನ ಹಾಕ್ಕೊಂಡಿದ್ದೀನಿ. ಇದು ಎರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೀಗ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಲಿಕ್ವಿಡ್ ರೆಡಿ ಆಯಿತು. ಈಗ ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ನಾಲ್ಕು ಪೀಸಷ್ಟು ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳೋಣ. ಎಲ್ಲಿ ಜಿರಳೆಗಳು ಜಾಸ್ತಿ ಇರುತ್ತೋ ಅಲ್ಲಿ ಒಂದೊಂದು ಪೇಪರ್ ಪೀಸನ್ನು ಇಟ್ಕೊಳ್ಬೇಕಾಗತ್ತೆ. ಟಿಶ್ಯೂ ಪೇಪರ್ನ ತಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಲಿಕ್ವಿಡ್ ಒಳಗಡೆ ಈ ಥರ ಉಂಡೆಗಳನ್ನು ಮಾಡಿ ನೋಡಿ. ಒಂದು ಐದಾರು ಏಳು ಉಂಡೆಗಳಾದರೆ ಸಾಕಾಗುತ್ತೆ. ಈ ಥರ ಹಿಂಗೆ ಅದ್ಬಿಟ್ಟು ಪೇಪರ್ ಮೇಲೆ ಇಟ್ಕೊಂಡ್ಬಿಡೋಣ. ಹಲ್ಲಿ ಓಡಾಡೋ ಜಾಗ ಆಗಿರ್ಬೋದು, ಜಿರಳೆ ಮರಿಗಳು ಎಲ್ಲಿ ನಿಮಗೆ ಕಾಣಿಸುತ್ತೋ ಅಲ್ಲಿ ತಗೊಂಡೋಗಿ ಒಂದು ಪೀಸನ್ನು ಇಟ್ಬಿಡಿ. ವಾರದಲ್ಲಿ ಒಂದು ಸಾರಿ ಈ ಲಿಕ್ವಿಡನ್ನು ತಯಾರಿಸ್ಕೊಂಡ್ರೆ ಸಾಕಾಗುತ್ತೆ. ಉಳಿದಿರುವ ಲಿಕ್ವಿಡನ್ನು ಈ ಥರ ಒಂದು ಸ್ಪ್ರೈ ಬಾಟಲ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ಮತ್ತೆ ನಾವು ಇದನ್ನು ಬಳಸ್ಬೋದು. ಇವನ್ನ ಸ್ಟವ್ ಹತ್ರ ಇಡ್ಬೋದು. ಸಣ್ಣ ಮರಿಗಳು ರಾತ್ರಿ ಸಮಯದಲ್ಲಿ ಈ ಥರ ಲಿಕ್ವಿಡ್ನ ಉಂಡೆಗಳನ್ನು ಮಾಡಿ ಇಡೋದ್ರಿಂದ ಬೆಳಗ್ಗೆ ಮತ್ತೆ ಎತ್ತಿ ನಾವು ಡಸ್ಟ್ಬಿನ್ಗೆ ಹಾಕ್ಬೋದು. ಇದರ ಸ್ಮೆಲ್ಲಿಗೆ ಮರಿಗಳು ಒಂದು ಕೂಡ ಓಡಾಡೋದಿಲ್ಲ. ಎಷ್ಟೇ ಕ್ಲೀನ್ ಮಾಡಿದ್ರೂ ಎಲ್ಲಾದರೂ ಒಂದು ಜಿರಳೆ ಕಾಣ್ತಾನೆ ಇರುತ್ತೆ ನೋಡಿ. ಅಂಥ ಸಮಯದಲ್ಲಿ ಇದನ್ನು ಟ್ರೈ ಮಾಡಿ ನೋಡಿ. ಸ್ಟೌವಿಂದ ಕೆಳಗಡೆ ಒಂದೆರಡು ಪೀಸ್ನ ಇಟ್ಕೊಂಡಿದ್ದೀನಿ.
ಸ್ಟವ್ ಮೇಲೆ ಒಂದು ಪೀಸ್ ಆಗಿರ್ಬೋದು, ಗೋಡೆ ಮೇಲೆ ಹಾಗೆ ನೋಡಿ ಅಂಟ್ಕೊಳ್ಳುತ್ತೆ. ಈ ಥರ ಒಂದು ಅಂಟಿಸ್ಬಿಡಿ. ಮತ್ತು ಹಲ್ಲಿಗಳು ಎಲ್ಲಿ ಓಡಾಡ್ತಾ ಇರ್ತವೆ ಅಲ್ಲಿ ಈ ಥರ ಒಂದು ಆ ಒಂದು ಕಾಟನ್ ಟಿಶ್ಯೂ ಪೇಪರನ್ನು ಈ ಉಂಡೆನ ತಗೊಂಡೋಗಿ ಅಂಟಿಸ್ಬಿಡಿ. ಒಂದು ವಾರವರೆಗೂ ಇದನ್ನು ಬಿಟ್ಟು ನಂತರ ನೀವು ಮತ್ತೆ ಬೇರೆ ಟಿಶ್ಯೂ ಪೇಪರ್ನ ಉಂಡೆಗಳನ್ನು ಹಾಕ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.